ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಇಂದಿನ ಅಧ್ಯಾತ್ಮ ರಂಜನೆಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಸುಳ್ಳಿಗಿಂತ ಪಾಪ ಮತ್ತೊಂದಿಲ್ಲ. ಲೋಕದಲ್ಲಿ ಸುಳ್ಳು ಹೇಳಿಕೊಂಡೇ ಜೀವನ ಮಾಡುವುದು ಜನಗಳಲ್ಲಿ ಸಾಮಾನ್ಯವಾಗಿಬಿಟ್ಟಿದೆ. ಆದರೆ ಜ್ಞಾನಿಗಳು ಯಾವತ್ತೂ ಸುಳ್ಳಾಡೋದಿಲ್ಲ. ಏಕೆಂದರೆ ಅದು ದೊಡ್ಡ ಪಾಪ. ಅದಕ್ಕೆ ವೇದಗಳು ಸತ್ಯಂವದ ಧರ್ಮಂಚರ ಅಂತ ಹೇಳ್ತಾ ಇವೆ. ಕರ್ಣ ದೇವಾಂಶ ಸಂಭೂತ ಮಹಾಮೇಧಾವಿ, ಅರ್ಜುನಿಗಿಂತಲೂ ಧನುರ್ವಿದ್ಯೆಯಲ್ಲಿ ಲಾಘವ ಜಾಸ್ತಿ ಉಳ್ಳವ ಎಂಬುದಾಗಿ ಭಾರತ ಹೇಳ್ತದೆ. ಸಾಕ್ಷಾತ್ ಭಗವತ್ ಸ್ವರೂಪನಾಗಿರ್ತಕ್ಕಂತಹ ಪರಶುರಾಮನಿಂದಲೇ ಸಕಲ ಅಸ್ತ್ರಗಳನ್ನು ಹೊಂದಿದವ. ಬ್ರಾಹ್ಮಣರೆಂದರೆ ಬಲು ಪ್ರೀತಿ, ಏನು ಬೇಕಾದರೂ ಕೊಡ್ತಕ್ಕಂಥವನು. ಹೀಗಿದ್ದರೂ ಕೂಡ ಪರಶುರಾಮನ ಮುಂದೆ ನಾನು ಬ್ರಾಹ್ಮಣ ಅಂತ ಅವನು ಒಂದೇ ಒಂದು ಸುಳ್ಳು ಹೇಳಿದ್ದರಿಂದ ಬ್ರಹ್ಮಾಸ್ತ್ರವೇ ಮುಂತಾದ ಮಹಾ ಅಸ್ತ್ರಗಳನ್ನು ಪಡೆದರೂ ಕೂಡ ಪರಸ್ಪರ ಜಯಾಕಾಂಕ್ಷೆಯಿಂದ ಯುದ್ಧ ಪ್ರಸಕ್ತವಾದಾಗ ಅವನಿಗೆ ಮಂತ್ರಸ್ತಂಭನ ಪ್ರಸಂಗ ಹೇಗೆ ಬಂತು ನೋಡಿ. ಶತ್ರುಗಳು ಎವ ಎರಗಿದಾಗ ಅಸ್ತ್ರ ಪ್ರಯೋಜನಕ್ಕೆ ಬರೆಯದ ಮೇಲೆ ಯಾವ ಅಸ್ತ್ರ ಇದೇನು ಪ್ರಯೋಜನ ಹೇಳಿ? ಹೀಗೆ ಒಂದು ಸುಳ್ಳು ಅವನ ಜೀವನದಲ್ಲಿ ಮಹಾ ಅನರ್ಥವನ್ನೇ ತಂದುಕೊಡ್ತು. ಅದಕ್ಕೆ ನಾನೃತ ಪಾತಕಂ ನಾಸ್ತಿ ಕೋನೃತಂ ವದತೆ ಬುಧಃ ಸೋ ಅನೃತಾತ್ಮ ನಶ್ಯತೀತಿ ನೃಸಿಂಹೋ ಅಭಿಜಾನತೆ ತಸ್ಮಾನ್ನ ವಕ್ತವ್ಯಂ ಏತದನೃತಂ ಅಮೃತಾತ್ಮಭಿಹಿ ಎಂಬುದಾಗಿ ಹೇಳ್ತಾರೆ. ಸುಳ್ಳಾಡುವುದು ಯಾವತ್ತೂ ಪರಮಾತ್ಮನಿಗೆ ಸಮ್ಮತ ಅಲ್ಲ. ಜ್ಞಾನಿಗಳು ಎಂದೂ ಸುಳ್ಳು ಹೇಳೋರಲ್ಲ. ಸುಳ್ಳಿನಿಂದ ನಾಶಪ್ರಾಪ್ತಿ ಖಂಡಿತ. ದಾಸ್ಯಾಮಿ ಅಂತ ಹೇಳಿ ಕೊಡದೇ ಇರೋದು ಕೂಡ ಸುಳ್ಳೇ. ಆದ್ದರಿಂದ ನೀನು ಜ್ಞಾನಿ ಎಂದಾಗಬೇಕಾದರೆ ಮೊದಲು ಸುಳ್ಳನ್ನು ತ್ಯಾಗ ಮಾಡಿ ಮಾತಿನಂತ ನಡೆ, ಆಗ ಮಾತ್ರ ಹರಿಗು ಪ್ರಸಾದ ಲಭ್ಯ ಅಂತ ಎಚ್ಚರಿಸ್ತಾರೆ ತಿಳಿದವರು. ಮಧ್ವಾಚಾರ್ಯರು ಕೂಡ ಮಂತ್ರಗಳ ಸಿದ್ಧಿಯಾಗಬೇಕಾದರೆ ಪ್ರಮುಖ ನಿಯಮಗಳನ್ನು ತಂತ್ರಸಾರದಲ್ಲಿ ಹೇಳಿದ್ದಾರೆ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮ, ಶೌಚ, ತಪಸ್ಸು, ಸ್ವಾಧ್ಯಾಯ, ಹರಿಪೂಜನೆ ಇವೆಲ್ಲ ಇವುಗಳಲ್ಲಿ ಸತ್ಯವೂ ಕೂಡ ಒಂದು ಸೇರಿದೆ. ಆದ್ದರಿಂದ ಸತ್ಯವನ್ನೇ ಹೇಳಬೇಕು. ಸತಾಂ ಹಿತಂ ಯದ್ಭೂತಹಿತಂ ಅತ್ಯಂತಂ ಏತತ್ ಸತ್ಯಸಲಕ್ಷಣಂ ಎಂಬುದಾಗಿ ಹೇಳಿದಂತೆ ಈ ಸಜ್ಜನರಿಗೆ ಹಿತವಾಗುವಂಥದ್ದು ಕೂಡ ಅದು ಸುಳ್ಳಾಗಿದ್ರೂ ಸತ್ಯ ಆಗ್ತದೆ. ಅಂತಹ ಸುಳ್ಳಾಡಿದಾಗ ಬಾಧಕವಿಲ್ಲದಿದ್ದರೂ ಸಹ ಸ್ವಾರ್ಥಕ್ಕಾಗಿ ಸುಳ್ಳು ಹೇಳಿದರೆ ಅದರಿಂದ ಮಹಾ ಅನರ್ಥ ಇದೆ. ಆದ್ದರಿಂದ ಸುಳ್ಳು ಯಾವತ್ತೂ ಕಲಿ ಸ್ವರೂಪ ಆಗಿದೆ. ಅದನ್ನು ತ್ಯಾಗ ಮಾಡೋದೇ ಸರಿಯಾಗಿರುವಂಥದ್ದು.
ಈ ಭಾಗವತದಲ್ಲಿ ಪರೀಕ್ಷಿತ ಕಲಿ ಸಂವಾದದಲ್ಲಿ ಕಲಿಯ ವಾಸಸ್ಥಾನದ ಐದು ಜಾಗಗಳಲ್ಲಿ ಅನ್ ಈ ಅನೃತವು ಕೂಡ ಸೇರಿದೆ ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಆದ್ದರಿಂದ ಯಾವತ್ತು ಸುಳ್ಳು ಅನ್ನೋದು ಅನೃತಕ್ಕಿಂತ ಪಾಪ ಬೇರೆ ಯಾವುದಿಲ್ಲ. ಆದ್ದರಿಂದ ಯಾವತ್ತು ಸುಳ್ಳನ್ನು ಹೇಳಬಾರ್ದು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.